ಗದ್ದೆ ಗದ್ದೆ ಮಾಡೋದೇ ಇಲ್ಲ ಕಣ. ಗದ್ದೆಲಿ ಏನು ಕೀಟಲ್ಲ, ಗದ್ದೆ ಏನು ಗೀಟಲ್ಲ. ಈ ಭತ್ತದ ರೇಟ್ ನೋಡಿದ್ರೆ ಹೋದ ಸರಿನಾರ ಒಂದು ಸ್ವಲ್ಪ ರೇಟ್ ಇತ್ತು, ಈ ಸರಿ ಏನೂ ಇಲ್ಲ. ರೈತರ ಬಗ್ಗೆ ಕತೆ ಎಂಥದ್ದು? ರೈತರ ಕತೆ ಎಂಥದ್ದು? ರಾಜಕಾರಣಿಗಳು ಅಲ್ಲಿ ಹೋಗಿ ಕೂರ್ತಾರೆ. ಇವರು ಭತ್ತಕ್ಕೂ ರೇಟ್ ಇಲ್ಲ ಇತ್ಲಾಗೆ. ಯಾವುದು ನಾವು ಮಾಡಿದ್ದೆಲ್ಲ ದಂಡಕ್ಕೆ ಹಂದಿ ಕಾಟ, ಮತ್ತು ಆಮೇಲೆ ನವಿಲು ಕಾಟ, ಆಮೇಲೆ ಮಂಗನ ಕಾಟ, ಇದೆಲ್ಲ ಇದು ಏನು ಗೀಟುತ್ತೆ ನಮಗೆ? ಬೇಕು ಒಂದು ಎಕರೆಗೆ ಸಾಧಾರಣ ಅಂದರೆ 80,000 ಬೇಕು ನಮಗೆ ಒಂದು ಎಕರೆಗೆ ಮನೆ ಹೋಗಿ ಬೀಳೋ ತನಕ. ಫಸ್ಟಿಂದ ನೆಟ್ಟಿಂದ ಹೂಟಿಯಿಂದ ಹಿಡಿದು ಟ್ಯಾಕ್ಟ್ರಿ ಹೂಟಿ, ಟಿಲ್ಲರ್ ಹೂಟಿ, ಮತ್ತು ಆಮೇಲೆ ಪ್ರತಿ ಒಂದು ಆಳು, ಕಳೆ ತೆಗ್ದಿದ್ದು, ಕಳೆನಾಶಕ, ಗೊಬ್ಬರ, ಇದೆಲ್ಲ ಪ್ರತಿಯೊಂದು ಯಾವುದು. ಮತ್ತು ಆಮೇಲೆ ಎರಡು ರೌಂಡ್ ಗೊಬ್ಬರ ಹಾಕಬೇಕು, ಗೊಬ್ಬರಕ್ಕೆ ಸುಮಾರು ಬೇಕು. ರೈತರ ಕಷ್ಟ ಯಾರಿಗೆ ಗೊತ್ತು? ಈ ಕಡೆ ನೋಡಿದ್ರೆ ಮಳೆ ಬರ್ತಾ ಉಂಟು, ಮಳೆ ಅಡಿಕೆನೂ ಹೋಯ್ತು, ಅಡಿಕೆ ಕೊಳೆ ಬಂದು ಹೋಯ್ತು. ಮತ್ತು ಆಮೇಲೆ ಕಾಪಿನೂ ಅಷ್ಟೇ, ಕಾಪಿ ಉದುರ್ತಾ ಉಂಟು, ಮಂಗ ತಿನ್ನೋದು ಬೇಡ ಒಂದು ಕಡೆ. ರೈತರ ಕಷ್ಟ ಯಾರು ನೋಡೋರು? ರೈತರ ಕಷ್ಟ ಯಾರು ನೋಡೋರು? ಇವ್ರು ಅಲ್ಲಿ ಕುತ್ಕೊಂಡು ರಾಜರಲ್ಲಿ ಅಲ್ಲಿ ಇರ್ತಾರೆ ರಾಜಕಾರಣಿಗಳು. ಒಳ್ಳೆ ದೊಡ್ಡ ನಿಮ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ, ಏನು ಸಬ್ಸಿಡಿ ಕೊಡ್ತೀನಿ, ಯಾವುದು ಕೊಟ್ಟಿಲ್ಲ. ಅಡಿಕೆಗೂ ಕೊಟ್ಟಿಲ್ಲ, ಕಾಪಿಗೂ ಕೊಟ್ಟಿಲ್ಲ, ಗದ್ದೆಗೂ ಕೊಟ್ಟಿಲ್ಲ. ನಿನ್ನ ಮುಂದೆ ಕತೆ ಏನು? ಏನು?